ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು ಹಬ್ಬ ಮುಗಿಸ್ಕೊಂಡು ನಮ್ಮ ಊರಿಂದ ಗಂಗಾವತಿಗೆ ಹೋಗ್ತಾ ಇದ್ದೀವಿ. ಒಂದು 45, ಒಂದು 40 ಕಿಲೋಮೀಟರ್ ಈ ಥರ ಆಗುತ್ತೆ. ಅದು ನಮ್ಮ ಭಾವನ ಮಕ್ಕಳು, ಅವ್ರದ್ದು ರಜೆ ಕೊಟ್ಟಿತ್ತು ಹಬ್ಬಕ್ಕೆ ಅಂತ. ಕಾಲೇಜು ರಜೆ ಇತ್ತು. ಅವರು ಫಸ್ಟ್ PUC, ಒಬ್ಬಳು ಸೆಕೆಂಡ್ PUC ಓದ್ತಾ ಇದ್ದಾರೆ ಇಬ್ಬರು ಮಕ್ಕಳು. ರಜೆ ಕೊಟ್ಟಿತ್ತು ಅವ್ರದ್ದು. ನನ್ನ ಮಗಳದ್ದು ಕೂಡ ಸ್ಕೂಲ್ ರಜೆ ಇತ್ತು ಹಬ್ಬಕ್ಕೆ. ಹಾಗಾಗಿ ಅಷ್ಟು ನಮ್ಮ ಸಿರಿಗೆರೆಗೆ ಹೋಗಿದ್ವಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಅವ್ರದ್ದು ಕಾಲೇಜು ಸ್ಟಾರ್ಟ್ ಆಗಿದೆ, ನನ್ನ ಮಗಳದ್ದು ಸ್ಕೂಲು ಸ್ಟಾರ್ಟ್ ಆಗಿದೆ. ಹಾಗಾಗಿ ವಾಪಸ್ಸು ನಾವು ಗಂಗಾವತಿಗೆ ಹೋಗ್ತಾಯಿದ್ವಿ. ನಮ್ಮ ಭಾವನ ಮಕ್ಕಳು ಅಲ್ಲೇ ಓದ್ತಾ ಇರೋದು, ಅಲ್ಲೇ ಹಾಸ್ಟೆಲಲ್ಲಿ ಇರ್ತಾರೆ ಅವರು. ಮನೇಲಿದ್ದರೆ ಸ್ಟಡೀಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವ್ರನ್ನ ಹಾಸ್ಟೆಲ್ಗೆ ಹಾಕಿದೆ. ಸುಮ್ಮನೆ ಏನೋ ಎಂಥ ನಾವು ಸ್ಟ್ರಿಕ್ಟ್ ಮನೆಯಲ್ಲಿ ಮಾಡ್ತೀವಂದರೂ ಕೂಡ ಮೊಬೈಲ್ ಅಂತೆ, TV ಅಂತೆ, ಅವ್ರ ಕಾನ್ಸಂಟ್ರೇಷನ್ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಹಾಗಾಗಿ ಇಬ್ಬರನ್ನೂ ಒಂದೇ ಹಾಸ್ಟೆಲಲ್ಲೇ ಹಾಕಿದ್ದೀವಿ. ನನ್ನ ಮಗಳು ಮತ್ತು ನಮ್ಮ ಭಾವನ ಮಗಳು ಅವ್ರ ಮುಂದೆ ಕೂತ್ಕೊಂಡಿದ್ದಾರೆ. ನಾನು ಇಲ್ಲೇ ಹಿಂದೆ ಕೂತ್ಕೊಂಡು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಊರ ಕಡೆ ಗದ್ದೆಗಳು ಜಾಸ್ತಿ. ಇಲ್ಲಿ ನಮ್ಮದು ತುಂಗಭದ್ರಾ ಕೆನಾಲ್ ನದಿ, ತುಂಗಭದ್ರಾ ನದಿ ನೀರನ್ನ ಕೆನಾಲಿಗೆ ಬಿಡ್ತಾರೆ. ಹಾಗಾಗಿ ವರ್ಷಕ್ಕೆ ಎರಡು ಬೆಳೆ, ಮಳೆ ಇಲ್ಲ ಅಂದರೆ ಒಂದು ಬೆಳೆ ಕೊಡ್ತಾರೆ, ಮಳೆ ಆದರೆ ಎರಡು ಬೆಳೆ ಇರುತ್ತೆ. ನನ್ನ ಸಣ್ಣ ಮಗಳು ಅವ್ರ ಅಜ್ಜಿ ಕಡೆ ಕೂತ್ಕೊಂಡು ಆಟ ಆಡ್ತಿದ್ದಾಳೆ ನೋಡಿ. ಅವ್ರ ಅಜ್ಜಿ ಕಡೆ ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡಿದ್ಲು. ಹಾಗೆ ಆಟ ಆಡ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ನಮ್ಮ ಕಡೆ ಭತ್ತದ, ಗಂಗಾವತಿನ ಭತ್ತದ ನಾಡು ಅಂತಲೇ ಕರೀತಾರೆ. ಗಂಗಾವತಿ ಸರೌಂಡಿಂಗ್ಸ್ ಎಲ್ಲ ತುಂಬ ಭತ್ತ, ತುಂಬ ಫೇಮಸ್ ನಮಗೆ ಇಲ್ಲಿ ಭತ್ತ ಬೆಳೆಯೋದು. ಇಲ್ಲಿ ಅಕ್ಕಿ ಇಲ್ಲಿಂದಲೇ ಜಾಸ್ತಿ ಹೋಗೋದು. ಕಾರಟಗಿ, ಗಂಗಾವತಿ, ಸಿಂಧನೂರು ಇವೆಲ್ಲ ತುಂಬ ಭತ್ತ ಬೆಳೀತಾರೆ. ಬೇರೆ ಬೆಳೆಗಳನ್ನ ಕಡಿಮೆ ಬೆಳೆಯೋದು. ಆ ನೀರು ಬಿಟ್ಟಿಲ್ಲ ಅಂದರೆ, ಮಳೆ ಆಗಲಾರ್ದೆ ಕೆನಾಲ್ ನೀರು ಬಿಡಲಿಲ್ಲ, ಕೆನಾಲಿಗೆ ನೀರು ಬಿಡಲಿಲ್ಲ ಅಂದರೆ ಮಾತ್ರ ಬೇರೆ ಬೆಳೆಗಳು. ಹಾಗಾಗಿ ಭತ್ತನೇ ಜಾಸ್ತಿ, ನೀರು ಜಾಸ್ತಿ ಬೇಕಲ್ಲ, ಅದಕ್ಕೆ ಅದನ್ನೇ ಬೆಳೀತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಹುಡುಗರು ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅಂದ್ಕೊಳ್ತಾಯಿದ್ರು. ದಾರೀಲಿ ಏನಾದರೂ ತಿನ್ಕೊಂಡು ಹೋದ್ರಾಯಿತು, ಮತ್ತು ಹಾಸ್ಟೆಲ್ಗೆ ಹೋದ್ಮೇಲೆ ಅವರು ಹಾಸ್ಟೆಲಲ್ಲಿ ಎಲ್ಲ ಕೊಡ್ತಾರೆ, ಮನೆಗಿನ ಸಿಸ್ಟಮೆಟಿಕ್ ಇರ್ತದೆ. ಗೋಬಿ, ಪಾನಿಪುರಿ ಅಂತ ಸ್ನ್ಯಾಕ್ಸ್ ಟೈಮಿಗೆ ಕೊಡ್ತಾರೆ, ಬೋಂಡ ಆ ಥರ ಎಲ್ಲ ಬೆಳಗ್ಗೆ ಎಲ್ಲ ಟಿಫಿನ್ ಕೊಡ್ತಾರೆ. ಇಲ್ಲಿ ಕಂಪ್ಲಿ, ನಮ್ಮ ಕಂಪ್ಲಿ ದಾಟಿ ಹೋಗ್ಬೇಕು. ನೋಡಿ, ಮಳೆಯಾಗಿ ಮೊನ್ನೆ ಎಲ್ಲ ಖಾಲಿ ಖಾಲಿ ಇತ್ತಲ್ಲ ನದಿ, ಮತ್ತೆ ತುಂಬಿಕೊಂಡಿದೆ. ಫುಲ್ಲು ಒಂದೆರಡೇ ದಿನದಲ್ಲಿ ಇಷ್ಟೊಂದು ನದಿ ನೀರು ಬಂದುಬಿಟ್ಟಿದೆ ನದಿಗೆ. ಇದು ತುಂಗಭದ್ರಾ ನದಿ ಇದು.
ಇದು ಮುಂದೆ ರಾಯಚೂರು ಈ ಥರ ಹೋಗುತ್ತೆ. ಹೊಸಪೇಟೆಯಿಂದ ಅಲ್ಲೇ ಆ ಹೊಸಪೇಟೆಯಿಂದ ಬರುತ್ತೆ ಇದು. ಆ ಡ್ಯಾಮಿಂದ ನೀರು ಬಿಟ್ಟಿದ್ದಾರೆ. ತುಂಬ ಮಳೆ ಬಂದು ಆವಾಗ ಗೇಟ್ ಕಿತ್ತಿತ್ತಲ್ಲ, ಆವಾಗ ಅದು ಇದ್ರ ಮೇಲ್ಗಡೆ ನೀರು ಬಂದುಬಿಟ್ಟಿತ್ತು. ಈ ಬ್ರಿಡ್ಜ್ ಮೇಲ್ಗಡೆ ಎಲ್ಲ ಹೆಂಗೆ ಕಿತ್ತೋಗಿದೆ ನೋಡಿ. ಇದು ಚೆನ್ನಾಗಿತ್ತು ಮುಂಚೆ ಎಲ್ಲ ಬ್ರಿಡ್ಜ್ ಇದು. ಮಳೆ ಅವಾಗೆಲ್ಲ ಗೇಟ್ ಕಿತ್ತಿ ಫುಲ್ಲು ಕಂಟಿನ್ಯೂ ಆಗಿ ನೀರು ಹರಿದು ಹರಿದು ಎಲ್ಲ ಕಡೆ ಕಿತ್ತೋಗಿದೆ. ಸುಮ್ಮನೆ ಪರ್ಮನೆಂಟ್ ಅಂತಲ್ಲ, ಆ ಥರ ಹಾಗೆ ಮಾಡಿದ್ದಾರೆ ಸೈಡ್ಗೆಲ್ಲ. ಮುಂಚೆ ಎಲ್ಲ ಗಾಡಿಗಳನ್ನ ಬಿಡ್ತಾನೆ ಇರಲಿಲ್ಲ, ಈಗ ಒಂದೆರಡು ದಿನ ಆಯ್ತು ಬಿಟ್ಟಿದ್ದಾರೆ. ಇವರು ಸ್ನ್ಯಾಕ್ಸ್ ತಿನ್ನಬೇಕಂದ್ರು ಗೋಬಿ ತಿಂದ್ವಿ. ಆಮೇಲೆ ಸೇವ್ ಪೂರಿ, ಪಾನಿಪುರಿ ಆ ಥರ ಎಲ್ಲ ಅಲ್ಲೇ ಅವರು ಹೊರಗಡೆ ಕೂತ್ಕೊಂಡು ತಿಂತಿದ್ರೆ, ನನ್ನ ಮಗಳು ಇರೋದಕ್ಕೆ ನಾನು ಗಾಡಿಲೇ ಇದ್ದೆ, ಕಾರಲ್ಲೇ ಕೂತ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಹುಷಾರಿಲ್ಲಲ್ಲ, ಏನು ತಿಂತಾಯಿಲ್ಲ. ಅವರು ತಿಂತಾ ಇದ್ದಾರೆ, ನಾವು ಕಾರಲ್ಲೇ ತಿಂತಾಯಿದ್ವಿ. ಟೈಮ್ ಆಗ್ಬಿಟ್ಟಿತ್ತು. ನನ್ನ ಮಗಳನ್ನ ಸಣ್ಣ ದೊಡ್ಡ ಮಗಳಿಗೆ ಹುಷಾರಿರಲಿಲ್ಲ, ಹಾಗಾಗಿ ಅವಳನ್ನ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ನಾವು ಕಾರಿಂದ ಇಳ್ಕೊಂಡು ನಾನು ನನ್ನ ಹಸ್ಬೆಂಡ್ ಅಲ್ಲೇ ಬಂದರು. ಕೆಲಸ ಮುಗಿಸ್ಕೊಂಡು ನಾನು ನನ್ನ ಹಸ್ಬೆಂಡು ಹಾಸ್ಪಿಟ್ಲಿಗೆ ಹೋದ್ವಿ. ನಮ್ಮ ಭಾವನ ಮಕ್ಕಳಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ವಿಶಾಲ್ ಮಾರ್ಟಿಗೆ ಹೋದರು ಅವರು. ನೀವು ಮತ್ತೆ ತೋರಿಸ್ಕೊಂಬನ್ನಿ ನೀವು ಅಂತಂದು ಹೇಳಿ ಅವರು ಆ ಕಡೆ ಹೋದರು. ಶಾಪಿಂಗು ಏನೇನೋ ಬೇಕಿತ್ತಂತೆ, ಹಾಗಾಗಿ ಅವರಲ್ಲಿ ಹೋದರು. ನಾನು ನಮ್ಮ ಯಜಮಾನ್ರು ಹಾಸ್ಪಿಟ್ಲಿಗೆ ಬಂದ್ವಿ. ಅಲ್ಲಿ ಮಗಳು ತುಂಬ ಡಲ್ಲಿದ್ಲು. ಊರಿಂದ ಬಂದ ತಕ್ಷಣವೇ ತೋರಿಸಿದ್ವಿ. ಚಿಕ್ಕ ಮಗಳೇನು ಹುಷಾರಿದ್ಲು, ಬಟ್ ಇವಳು ಉಸಿರೆಲ್ಲ ಬಡಿದು ಅವಳಿಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಸ್ವಲ್ಪ ಕೆಮ್ತಾ ಇದ್ಲು ಸಣ್ಣ ಮಗಳು ಕೂಡ. ಹಾಗಾಗಿ ತೋರಿಸ್ಕೊಂಡೋದ್ರಾಯ್ತು ಇಬ್ರಿಗೂ ಅಂತ ಹೇಳಿ ಅಲ್ಲೇ ಬಂದ್ವಿ. ಸರಿ, ತುಂಬ ರಶ್ ಇತ್ತು ಹಾಸ್ಪಿಟ್ಲು ಈವ್ನಿಂಗ್ ಟೈಮೆಲ್ಲ. ಡಾಕ್ಟ್ರ್ ಅದೇ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅಲ್ಲೆಲ್ಲ ಚೀಟಿ ಎಲ್ಲ ಬರೆಸಿ ವೇಟ್ ಮಾಡ್ತಾಯಿದ್ವಿ. ಅವ್ರ ಪಪ್ಪನ ಜೊತೆನೇ ಸ್ವಲ್ಪ ಕೂತ್ಕೊಂಡಿದ್ಲು. ಆಮೇಲೆ ಅಲ್ಲೆಲ್ಲ ವೇಟ್ ಚೆಕ್ ಮಾಡಿದರು, ವೇಟ್ ಮಾಡೋಕೆ ಹೇಳಿದರು. ನಮ್ಮದು ಬರೋ ತನಕ, ಪಾಳೆ ಬರೋ ತನಕ ಸುಮ್ಮನೆ ಕೂತ್ಕೊಂಡಿದ್ವಿ. ನನ್ನ ಮಗಳು ಹೇಗಾಗಿದ್ದಾಳೆ, ಫುಲ್ ಆ್ಯಕ್ಟಿವ್ ಗರ್ಲ್ ಆ ಥರ ಆಗ್ಬಿಟ್ಟಿದ್ದಾಳೆ. ಎಲ್ಲ ತೋರಿಸ್ಕೊಂಡು ಚೆಕಪ್ ಮಾಡಿಸ್ಕೊಂಡು ಈಗ ಮತ್ತೆ ಹೋಗ್ತಾಯಿದ್ದೀವಿ ನೋಡಿ. ಅಲ್ಲಿ ಶಾಪಿಂಗ್ ಮಾಡ್ತಾಯಿದ್ರಲ್ಲ, ಅಲ್ಲಿ ವಿಶಾಲ್ ಮಾರ್ಟ್, ಅಲ್ಲಿಗೆ ಹೋಗಿ ಅವ್ರನ್ನ ಜಾಯಿನ್ ಆದ್ವಿ. ನನ್ನ ಹಸ್ಬೆಂಡು ಬೈಕ್ ತಂದಿದ್ರು, ಹಾಗಾಗಿ ಅವರು ಬೈಕಲ್ಲೇ ಮನೆಗೆ ಹೋಗ್ತೀವಿ ಅಂದರು. ಸರಿ ಅಂಥೇಳಿ ನಾವು, ಚಳಿ ಒಂದು ಜಾಸ್ತಿ ಇತ್ತು, ದೊಡ್ಡ ಮಗಳು ಚಳಿ ಚಳಿ ಅಂತ ಹೇಳಿದ್ಲು, ಸ್ವೆಟ್ರ್ ಕೂಡ ತರಲಿಲ್ಲ ನಾವು, ಹಾಗೆ ಮನೆಯಲ್ಲೇ ಬಿಟ್ಟಿದ್ವಿ.
ಮೆಡಿಸನ್ ಎಲ್ಲ ತಗೊಂಡು ಅಷ್ಟು 5 ನಿಮಿಷ ಬೈಕ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಪಾಪ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಎಷ್ಟು ಕೇರ್ವಾಗಿ ನೋಡಿಕೊಂಡ್ರೂ ಸಹ ಮಕ್ಕಳಿಗೆ ಅದು ವೈರಲ್ ಫೀವರ್ ಅಂತ ಬಂದುಬಿಟ್ಟಿದೆ. ಅದು ಫುಲ್ಲು ಚಳಿ ಚಳಿ ಅಂತಲೇ ಹೇಳ್ತಾಯಿದ್ಲು. ಹಾಗಾಗಿ ಅವರು ನನ್ನ ಹಸ್ಬೆಂಡು ನಮ್ಮನ್ನ ಕಾರಲ್ಲಿ ಬಿಟ್ಟು ತಾವು ಬೈಕಲ್ಲೇ ಮನೆಗೆ ಹೋಗ್ತೀನಿ ಅಂತಂದರು. ಚಳಿ ಅಂತಿದ್ದಾಳೆ, ನಾನು ವೇಲ್ ಕೊಟ್ಟೆ. ಆಮೇಲೆ ನಮ್ಮ ಭಾವನ ಮಕ್ಕಳನ್ನ ಇಲ್ಲಿ ಹಾಸ್ಟೆಲಲ್ಲಿ ಬಿಟ್ಟು, ಆಗಲೇ ಟೈಮ್ ಆಗಿಬಿಟ್ಟಿತ್ತು. ಆದ್ರೂ ಅಂತೇಳಿ ಹಾಸ್ಟೆಲಲ್ಲಿ ಅವ್ರನ್ನ ಬಿಟ್ಟು ನಾವು ವಾಪಸ್ಸು ಟೈಮ್ ಆಗಿಬಿಟ್ಟಿತ್ತಲ್ಲ, ಮನೆಗೆ ಹೊರಗಡೆ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಯಾರಿಗೂ ಹುಷಾರಿರಲಿಲ್ಲ ಮತ್ತು ಅಲ್ಲಿ ಐಟಮ್ ಏನಂತ. ನನ್ನ ಚಾನಲ್ನ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.